ಆದಾಯನ ಸಂಗ್ರಹ ಮಾಡದೆ TAX.
That is generate.
ಅದು ಎರಡು ತರ TAX ಇದೆ. ಒಂದು ಡೈರೆಕ್ಟ್ TAX, ಒಂದು ಇಂಡೈರೆಕ್ಟ್ TAX ಅಂತ.
Okay
direct TAX ಅಂದ್ರೆ ಇನ್ಕಮ್ TAX. ಅಂದ್ರೆ ಈಗ ನೀವು ನಿಮ್ಮ ಆದಾಯ ಏನ್ ಬರುತ್ತೆ ಅದನ್ನ ನೀವು ಕಟ್ಟೋದಕ್ಕೆ ಡೈರೆಕ್ಟ್ TAX, ಅದು ಇನ್ಕಮ್ TAX.
Income tax.
ಈಗ ನೀವು ಬೆಳಗ್ಗೆ ಯಾರೇ ಒಬ್ಬ ಬೆಳಗ್ಗೆ ಎದ್ದು ಒಂದು ಟೂತ್ ಪೇಸ್ಟ್ ತಗೊಂಡ್ರೆ ಅದರಲ್ಲಿ ಅವನು TAX ಕೊಟ್ಟಿರ್ತಾನೆ, ಆದ್ರೆ ಅವನಿಗೆ TAX ಕೊಟ್ಟಿದ್ದೀನಿ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಇದು indirect TAX.
Correct, okay okay.
ಪ್ರತಿಯೊಬ್ಬ ಮನುಷ್ಯನು ಬೆಳಗ್ಗೆ ಎದ್ದಾಗ್ಲಿಂದ ಸಂಜೆವರೆಗೂ ಅವ್ರು ಏನೇನ್ ಸಾಮಾನು ಉಪಯೋಗಿಸ್ತಾರೆ ಎಲ್ಲಾದ್ರ ಮೇಲೂ ಸಾಮಾನ್ಯ ಕೆಲವು ಬಿಟ್ಟು ಟ್ಯಾಕ್ಸ್ ಏನ್ ಡೊನೇಟ್ ಮಾಡಿದ್ರೆ ಅದಕ್ಕೆ ಒಂದಷ್ಟು ಎಕ್ಸಂಪ್ಷನ್ ಇದೆ.
ನಾವು <laughs> ಎಕ್ಸೆಂಪ್ಷನ್.
ಅದು ಬೇಸಿಕ್ ಎಕ್ಸಂಪ್ಷನ್ಸ್ ಗೊತ್ತಿಲ್ಲ ಜನಕ್ಕೆ. ಒಂದು ಲಂಚ ಅವೆಲ್ಲ ಪ್ರಾಬ್ಲಮ್ ಅಂತ. ಅದಕ್ಕೆ ಈಗ ಏನು ಅಂದ್ರೆ ತುಂಬಾ ಈಗ ರಿಜಿಸ್ಟ್ರೇಷನ್, GST registration ಹಾಕ್ತೀರಾ, ವಾಲಂಟರಿ ರಿಜಿಸ್ಟ್ರೇಷನ್ ಇದೆ.
ಹೌದು, ಟ್ರೇಡ್ ಲೈಸೆನ್ಸ್ ಅಂದ್ರೆ ಅದೇನ್?
ಟ್ರೇಡ್ ಲೈಸೆನ್ಸ್ ಅಂದ್ರೆ ಪ್ರತಿ ವರ್ಷ ಪಂಚಾಯತಿ ಅಥವಾ ಮುನ್ಸಿಪಲ್ ಅಥವಾ ಕಾರ್ಪೊರೇಷನ್ ಅಲ್ಲಿ ನೀವು ಯಾವುದೇ ಬಿಸ್ನೆಸ್ ಮಾಡ್ಬೇಕಾದ್ರೆ ಇಷ್ಟು ದುಡ್ಡು ಅಂತ ಇದೆ, ಅದನ್ನ ಕಟ್ಟಿ ಒಂದು ಲೈಸೆನ್ಸ್ ತಗೊಬೇಕು. ಅದು ಎವರಿ ಇಯರ್ ಲೈಸೆನ್ಸ್ ರಿನ್ಯೂವಲ್ ಬೇರೆ ಇದೆ. ಅದು ಟ್ರೇಡ್ ಲೈಸೆನ್ಸ್.
ಯಾವುದೇ ವ್ಯಾಪಾರ ಆಗಲಿ,
ಯಾವುದೇ ವ್ಯಾಪಾರ ಆಗ್ಲಿ, ಯಾವುದೇ ವ್ಯಾಪಾರ ಆಗ್ಲಿ. ನೀವು ಯಾವ್ದಾರ ಅಂಗಡಿಗೆ ಹೋದ್ರೆ ನೋಡಿ, ಒಂದು ಮುನ್ಸಿಪಲ್ ಅವ್ರು ಕೊಟ್ಟಿರೋದು ಅಥವಾ ಕಾರ್ಪೊರೇಷನ್ ಒಂದು ಹಾಕಿರ್ತಾರಲ್ಲ, ಅದು ಮುನ್ಸಿಪಲ್ ಲೈಸೆನ್ಸ್.
ಹೌದು, ಇಟ್ಟಿರ್ತಾರೆ sir. Correct, you're right, ಸರ್, ನೀವು ನಿಮ್ಮ ಒಂದು ಈ ಒಂದು ಜರ್ನಿನಲ್ಲಿ, ಆಡಿಟಿಂಗ್ ಜರ್ನಿನಲ್ಲಿ ನಿಮ್ಗೆ ತುಂಬಾ ಕಷ್ಟವಾದ್ದು ಅಥವಾ ನಿಮ್ಗೆ ಇಷ್ಟವಾದ್ದು ಯಾವ್ದಾರ ಒಂದೆರಡು ಕೇಸಸ್ ಬಂದಿದ್ರೆ ಹೇಳಿ.
ನಾನು ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ನಾನ್ ಟ್ರೇಡಿಂಗ್ ಕನ್ಸರ್ನ್ ಆಡಿಟ್ ಮಾಡ್ತಿದ್ವಿ. ಅವಾಗ ನಾವೇ ಅದಕ್ಕೆ ಸೈನ್ ಎಲ್ಲ ಹಾಕ್ಬೋದಿತ್ತು.
ಹ್ಮ್ ಹ್ಮ್ ಓಕೆ
ಸ್ಕೂಲ್ಸು, ಕಾಲೇಜಸ್ಸು, ಅವು ಸೊಸೈಟಿಗಳು ಅವನ್ನೆಲ್ಲ ಆಡಿಟ್ ಮಾಡ್ತಿದ್ವಿ. ಅದು ತುಂಬಾ ಖುಷಿಯಾಗಿರೋದು. ಇನ್ನು ಪ್ರೈಮರಿ ಸ್ಟೇಜ್ ಚೆನ್ನಾಗಿತ್ತು, ಎಲ್ಲ ಇತ್ತು.
Primary stage.
ನಮ್ಗೆ ಕಷ್ಟಕರ ದಿನ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ, ತುಂಬಾ ನೋಟ್ ಬಂದಿ ಆಯ್ತಲ್ಲ, ನೋಟ್ ಬ್ಯಾನ್, ಅಲ್ಲಿಂದ ಸ್ಟಾರ್ಟ್ ಆಯ್ತು. ನೋಟ್ ಬ್ಯಾನ್ ಆದಾಗ ಜನಕ್ಕೆ ಅವೇರ್ನೆಸ್ ಇಲ್ಲ.
ಅವೇರ್ನೆಸ್ ಇಲ್ಲ ಅದು.
ಎಲ್ಲ ಎಸ್ಪೆಷಲಿ ಕೆಲವು ಸೆಕ್ಟರ್ಸ್ಗೆ ಫ್ರೀ ಬಿಟ್ಟಿದ್ರು, ಈ ಪೆಟ್ರೋಲ್ ಬಂಕು ಅದ್ರಲ್ಲೆಲ್ಲ ಫ್ರೀ ಬಿಟ್ಟಿದ್ರು. ಅಲ್ಲಿ ತುಂಬಾ ಪ್ರಾಬ್ಲಮ್ ಆಯ್ತು. ಅದಕ್ಕೆಲ್ಲ ನೋಟಿಸ್ ಬಂದಿದ್ದು, ಅವ್ರನ್ನ ಅಟೆಂಡ್ ಮಾಡಿದ್ದು, ಅದಕ್ಕೆಲ್ಲ ತುಂಬಾ ಅದು. ಆಮೇಲೆ ಯಾವುದೇ ಟ್ರಾನ್ಸಿಷನ್ ಇದೆಯಲ್ಲ, ಎಲ್ಲ ಹಿಂಸೆನೆ.
ಹ್ಮ್
ಟ್ರಾನ್ಸಿಷನ್ ಅಂದ್ರೆ ನೀವೇ ಹೇಳಿದ್ರಿ, KST ಇಂದ ವ್ಯಾಟ್, ವ್ಯಾಟ್ ಇಂದ GST.
ವ್ಯಾಟ್, GST.
ಈಗ ಇನ್ಕಮ್ TAX ನೋಡಿ, ಇನ್ಕಮ್ TAX ಆಕ್ಟ್ ಇದೆಯಲ್ಲ, ಈಗ ಮುಂದಿನ ಏಪ್ರಿಲ್ 1ನೇ ತಾರೀಕಿಂದ ಇನ್ಕಮ್ TAX code 2025 ಬರ್ತಿದೆ ಹೊಸದು. ಇಲ್ಲಿ ಮೇನ್ ಪ್ರಾಬ್ಲಮ್ ಆಗೋದೇನು ಅಂದ್ರೆ, ಸರ್ಕಾರ ಅದಕ್ಕೆ ಬೇಕಾದ ಎಲ್ಲ ಫೆಸಿಲಿಟಿ ಮಾಡ್ಕೊಂಡಿರಲ್ಲ.
ಸಾಫ್ಟ್ವೇರ್ ಆಗಲಿ ಏನೂ ಆಗಲ್ಲ.
ಸುಮ್ನೆ ಒಂದು ಇಂಪ್ಲಿಮೆಂಟ್ ಮಾಡ್ಬಿಡ್ತಾರೆ.
ಅಧಿಕಾರಿಗಳಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ, ಜನಕ್ಕೂ ಇರಲ್ಲ, ಇಂಪ್ಲಿಮೆಂಟ್ ಮಾಡ್ಬಿಡ್ತಾರೆ.
ಮಾಹಿತಿ ಇರೋದಿಲ್ಲ. ಹ್ಮ್ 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 ಅದೇ
ಅಧಿಕಾರಿಗಳಿಗೆ ಏನ್ ಪ್ಲಸ್ ಪಾಯಿಂಟ್ ಅಂದ್ರೆ, ಅವ್ರಿಗೆ 4 ವರ್ಷ 5 ವರ್ಷ ಟೈಮ್ ಇರುತ್ತೆ ಇದನ್ನ ನೋಡಕ್ಕೆ. ಅವರು ಆಮೇಲೆ ತಿಳ್ಕೊಂಡ್ ಮಾಡ್ತಾರೆ. ಬಟ್ ನಾವು ಒಂದನೇ ದಿವಸದಿಂದನೇ ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ಬೇಕಲ್ಲ, ಫಸ್ಟ್ ಡೇನೆ ಇಂಪ್ಲಿಮೆಂಟ್ ಆಗ್ಬೇಕು.
ಕರೆಕ್ಟ್.
ಆ ಇಂಪ್ಲಿಮೆಂಟ್ ಆದಾಗ ಏನಾಗುತ್ತೆ ಅಂದ್ರೆ, 5 ಇಯರ್ಸ್ಗೆ ಇದೇನೇನಾಗಿದೆ, ಈಗ GST ಅದೇ ಗೊಂದಲ. 5 ಇಯರ್ಸ್ ಹಿಂದೆ 2017 ಅಲ್ಲಿ ಮಾಡಿದ್ದು ಏನ್ ಮಾಡಿದ್ರು, 5 ಇಯರ್ಸ್ ಆದ್ಮೇಲೆ ನೋಟಿಸ್ ಕೊಡಕ್, 5 ಇಯರ್ಸ್ ಆದ್ಮೇಲೆ ನೋಟಿಸ್ ಕೊಡಕ್ ಶುರು ಮಾಡಿದ್ರು. ಒಂದ್ ಸೆಕ್ಷನ್ ಅಲ್ಲಿ 5 ಇಯರ್ಸ್ ಇದೆ, ಇನ್ನೊಂದ್ ಸೆಕ್ಷನ್ ಅಲ್ಲಿ 8 ಇಯರ್ಸ್ ಇದೆ.
ಅದು 8 ಇಯರ್ಸ್ ಇದೆ.
ಅವಾಗ ಏನಾಯ್ತು, ನಮಗ್ ತೋಚ್ದಾಗೆ ನಮ್ಗೆ ಹೇಳೋರೇ ಇಲ್ಲ. ಇದಕ್ಕೊಂದ್ ಕತೆ ಹೇಳ್ತೀನಿ.
ಹಾ, ಹೇಳಿ ಸರ್.
ಏನಾಗಿದೆ ಅಂದ್ರೆ, ಶ್ರೀರಾಮಚಂದ್ರ ನಡ್ಕೊಂಡು ಹೋಗ್ತಿದ್ನಂತೆ, ಕೆಳಗಡೆ ಒಂದು ಹಕ್ಕಿ ಇತ್ತಂತೆ, ಅದ್ರ ಮೇಲೆ ನೇಂಗ್ ಕಾಲಿಡ್ಬೇಕು.
ಓಕೆ. ಹಾ ಹಾ
ಅವಾಗ ನೋಡಿದ್ನಂತೆ, ಕಾಲಿಂದಕ್ಕೆ ತೆಗೆದು ಕೈಗೆ ಎತ್ಕೊಂಡಂತೆ.
ಹಾ
ಕೈಗೆ ಎತ್ಕೊಂಡು, ಅಲ್ಲಪ್ಪ ಕೂಗದಲ್ವಾ, ಕಾಲ್ ತೆಗಿವೆ ನನ್.
ಗೊತ್ತಲ್ವಾ?
ಅದೇ ಹೇಳ್ತಂತೆ ಪಕ್ಷಿ, ಅಲ್ಲ ನಾನ್ ಬೇರೆಯವ್ರು ತುಳಿದಿದ್ದೀರೆ ಶ್ರೀರಾಮಚಂದ್ರ ಕಾಪಾಡಪ್ಪ ಅಂದಿವೆ, ಶ್ರೀರಾಮನೇ ತುಳಿದ್ಬಿಟ್ರೆ ನಾನು ಯಾರನ್ನ ಕರೀಲಿ?
ತುಂಬಾ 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 ಸರ್,
ಅದೇ ತರ ಗೌರ್ಮೆಂಟು ಅವ್ರ ಅಫಿಷಿಯಲ್ಸ್ ನಮ್ಗೆ ಅವೇರ್ನೆಸ್ ಮಾಡ್ಬೇಕು.
ಅವೇರ್ನೆಸ್ ಮಾಡ್ಬೇಕು. ಹೌದು
ಅವ್ರಿಗೆ ಅವೇರ್ನೆಸ್ ಇಲ್ಲ ಅಂದ್ರೆ ನಾವ್ ಯಾರನ್ನ ಕೇಳೋಣ?
ಹೌದು, ಕರೆಕ್ಟ್ ಅದು. ಅಲ್ಲ, it's a fact sir ಅದು. ಯಾಕಂತಂದ್ರೆ ಒಂದು ಸರ್ಕಾರ ಇಂಪ್ಲಿಮೆಂಟ್ ಸುಮ್ಮನೆ ಬಾಯಿನಲ್ಲಿ ಹೇಳ್ಬಿಡ್ತಾರೆ ಇವಾಗ.
ಸರ್, ಸಾಫ್ಟ್ವೇರ್ ಇರಲ್ಲ.
ಹೌದು,
ಮೊನ್ನೆ ರೀಸೆಂಟ್ ಆಗಿ ನೋಡಿ, ಇನ್ಕಮ್ ಟ್ಯಾಕ್ಸ್ದು ನಮ್ಗೆ ಏಪ್ರಿಲ್ 1ನೇ ತಾರೀಕು ಫಾರಮ್ಸ್ ಕೊಡ್ಬೇಕು, ಸ್ಕೀಮ್ ಕೊಡ್ಬೇಕು ಫೈಲ್ ಮಾಡಕ್ಕೆ.
ಸ್ಕೀಮ್ ಕೊಡ್ಬೇಕು, ಕರೆಕ್ಟ್.
ಆಗಸ್ಟ್ 15ನೇ ತಾರೀಕು ಕೊಟ್ಟಿದ್ದಾರೆ, ಒಂದ್ ತಿಂಗಳಲ್ಲಿ ಫೈಲ್ ಮಾಡಿ ಅಂತಾರೆ. ಈಗಲೂ ಒಂದು 44AB last date ಇದೆ. 15 ದಿವಸ 20 ದಿವಸಕ್ಕೆ ಪೋರ್ಟಲ್ ಗ್ಲಿಚಸ್ ಸಿಕ್ಕಾಪಟ್ಟೆ.
ಟೆನ್ಷನ್.
ಅದು ಓಪನ್ ಪ್ಲಾಟ್ಫಾರ್ಮ್ ಅಲ್ಲೇ ಹೇಳ್ತೀನಿ, ಹಿಂದೆಲ್ಲ ತುಂಬಾ ಚೆನ್ನಾಗಿತ್ತು. ಅದೇನಕ್ಕೆ ಗೊತ್ತಿಲ್ಲ, ಇನ್ಫೋಸಿಸ್ನವರು ದೇಶಗಳ ಪ್ರಪಂಚಕ್ಕೆ ಸಾಫ್ಟ್ವೇರ್ ಕೊಟ್ಟಂತ ಒಂದು ಕಂಪ್ನಿ, ಅದ್ ಏನಾಗಿದೆ ಅನ್ನೋದು ಗೊತ್ತಿಲ್ಲ.
ಹೌದು.
GSTಲೂ ಅಷ್ಟೇ, ಇನ್ಕಮ್ ಟ್ಯಾಕ್ಸ್ ಅಲ್ಲೂ ಅಷ್ಟೇ, ತೀರಾ ಗ್ಲಿಚಸ್, ತುಂಬಾ ಗ್ಲಿಚಸ್, ನಮ್ಗೆ ಫೈಲ್ ಮಾಡಕ್ಕಲ್ಲ. ಮೊನ್ನೆ ನೋಡಿ ಸರ್, ಮೊನ್ನೆ ಯಾರೋ ರೀಸೆಂಟ್ ಆಗಿ ಬಂತು, ಅವರು ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಬೇಕಾಯ್ತು 15ನೇ ತಾರೀಕು. 15ನೇ ತಾರೀಕು ವರ್ಕ್ ಆಗ್ತಿಲ್ಲ.
ಒಬ್ಬ
16ನೇ ತಾರೀಕು ಕೊಟ್ಟಿದ್ರು, 29,000 ಇಂಟ್ರೆಸ್ಟ್ ಬಂದಿದೆ, 29 ಲಕ್ಷ ಇಂಟ್ರೆಸ್ಟ್ ಬಂದಿದೆ, ಸಾವಿರ ಅಲ್ಲ 29 ಲಕ್ಷ ಇಂಟ್ರೆಸ್ಟ್ ಬಂದಿದೆ ಅದಕ್ಕೆ. ನೆಕ್ಸ್ಟ್ ಅದು ಯಾರು ಕೊಟ್ಟರು?
ಎಷ್ಟು ಮತ್ತೆ
ಆಮೇಲೆ ಗೌರ್ಮೆಂಟು ಕೇಳೋದೇ ಇಲ್ಲ ಯಾರನ್ನು. ಯಾಕೋ ಬಿಸ್ನೆಸ್ ಮ್ಯಾನ್ಗಳು ಅಷ್ಟೇ ಸುಮ್ಮನೆ ಆಗ್ಬಿಡ್ತಾರೆ, ಒಬ್ಬೊಬ್ಬರೇ ಬರ್ತಾರೆ, ಟ್ಯಾಕ್ಸ್ ಕಟ್ತಾರೆ, ಹೋಗ್ತಾರೆ, ಲೇಟ್ ಫೀಸ್ ಕಟ್ತಾರೆ, ಹೋಗ್ತಾರೆ. ಆದ್ರೆ ಗೌರ್ಮೆಂಟ್ ಫೆಸಿಲಿಟಿ ಕೊಡ್ಬೇಕು. ಮೊನ್ನೆ ಕೋರ್ಟಲ್ಲಿ ಹಾಕಿದ್ರು, ಅದ್ರಲ್ಲಿ ಅದೇ ಕೇಳಿದ್ದಾರೆ, ಸಿಟಿಸನ್ಸ್ನ ನೀವು ಕಟ್ಟೋರ್ಗೆ ಫೆಸಿಲಿಟಿ ಮಾಡ್ಬೇಕು ಅಂತ ಕೇಳಿದ್ದಾರೆ. ಅಂದ್ರೆ ಅವೇರ್ನೆಸ್ ಜನಕ್ಕೂ ಬೇಕು, ಜನ ಏನಾಗ್ತಿದೆ ಅಂತ ಕೇಳಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಅವರು ತಂದು ಈ ಪ್ರೊಫೆಷನಲ್ಸ್, ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್, ಚಾರ್ಟರ್ಡ್ ಅಲ್ಗೆ ಹಾಕ್ಬಿಡ್ತಾರೆ ತಂದು, ಅಲ್ಲಿಂದ ಪಾಸ್ ಆಗ್ತಿಲ್ಲ, ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅವ್ರಿಗೆ.
ಹೆಂಗಾಗಿದೆ ಅಂತಂದ್ರೆ ಅವ್ರ ಭಾರನೆಲ್ಲ ತಗೊಂಡು ಆಡಿಟರ್ಸ್ ಮೇಲೆ ಹಾಕ್ಬಿಡ್ತಾರೆ. ಆಡಿಟರ್ಸ್ ಎಲ್ಲ ಹೋಗ್ಬೇಕು, ಸರ್ಕಾರನೇ ಸರಿಯಾಗಿ ಅವ್ರಿಗೆ ಒಂದು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ಕಾರ ಅಂತಂದ್ರೆ ಜನಸಾಮಾನ್ಯರು ನಮ್ಗೇನು ಗೊತ್ತಿಲ್ಲ ಅಂತ ಪಾಪ ಆಡಿಟರ್ಸ್ ಹತ್ರ ಹೋಗ್ತಾರೆ.
ನಾವೇನು ಅಂದ್ರೆ ಡೇ ಅಂಡ್ ನೈಟ್ ಫೆಸಿಲಿಟಿ ಒಳ್ಳೇದಾಗ ಆಮೇಲೆ ಆದ್ರೆ ವಿಕ್ಟಿಮ್ಸ್ ಜನಸಾಮಾನ್ಯರೇ. ಯಾಕೆಂದ್ರೆ ನಾಳೆ ಲೇಟ್ ಫೀಸ್ ಕಟ್ಟೋರವ್ರೆ, ಪೆನಾಲ್ಟಿ ಕಟ್ಟೋರವ್ರೆ, ಎಲ್ಲ ಅವರೇ.
ಮತ್ತೆ ಅವರೇ ಅಲ್ವಾ? ಮತ್ತೆ ನಾನ್ ಕಂಡಂಗೆ ಸರ್, ಇವನ್ not ಇವನ್ ನಿಮ್ಮ ಒಂದು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಸ್ ಅದು ಅದೇ ಅಲ್ಲ ಸರ್, ಸಾಮಾನ್ಯವಾಗಿ ನಾನ್ ಕಂಡಂಗೆ ESI portal, ಆಮೇಲೆ RTO ಪೋರ್ಟಲ್ಗಳು, KCET, Aadhaar ಎಲ್ಲ ಪೋರ್ಟಲ್ಗಳು ಇತ್ತೀಚೆಗೆ ತುಂಬಾ ಸ್ಲೋ ಆಗ್ಬಿಡುತ್ತೆ.
RTO ಪೋರ್ಟಲ್ಗಳು, ಆಮೇಲೆ ಆಧಾರು. ಸರ್ ಏನು ಅಂದ್ರೆ ಗೌರ್ಮೆಂಟ್ನವರು ಫಸ್ಟ್ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಇಂಪ್ಲಿಮೆಂಟ್ ಮಾಡ್ಬೇಕು.
ಇಂಪ್ಲಿಮೆಂಟ್ಸ್ ಮಾಡ್ಬೇಕು. ಕರೆಕ್ಟ್. ಅದು ಅದನ್ನ ಮಾಡದೆ ಅದು ಮಾಡ್ತಿದೀವಿ ಇದು ಮಾಡ್ತಿದೀವಿ,
ಈಗ ಅದೆಲ್ಲ ಇರ್ಲಿ ಸರ್, ಇವತ್ತಿಂದು ಕರೆಂಟ್ ತಗೊಂಡ್ರೆ ಜಾತಿ ಗಣತಿದು ಓಪನ್ ಆಗ್ತಿಲ್ಲ.
ಎಷ್ಟು ಓಪನ್ ಆಗ್ತಾ ಇಲ್ಲ ಸರ್. ಇವಾಗ ನಮ್ಮ KCET ಮನೆ ರಿಸಲ್ಟ್ ಓಪನ್ ಮಾಡಕ್ಕೆ ಎಷ್ಟು ಜನ ಪರದಾಡ್ಬಿಟ್ರು ಅಂತಂದ್ರೆ ಅಷ್ಟು ಜನ ಪರದಾಡ್ಬಿಟ್ರು ಸರ್. ಅದು ಇಂಪ್ಲಿಮೆಂಟ್ ಮಾಡ್ಬೇಕು, ಅದು
ಸರ್ಕಾರಕ್ಕೆ ನಾನು ಈ ಮೂಲಕ ಏನ್ ಹೇಳೋದು, ಏನೇ ಇಂಪ್ಲಿಮೆಂಟ್ ಮಾಡಿ ಜನ ಒಪ್ಕೊಂತ ಇದ್ದಾರೆ, ಆದ್ರೆ ರೆಡಿಯಾಗಿ ಮಾಡಿ, ರೆಡಿಯಾಗಿ ಮಾಡಿ.
ರೆಡಿ ಆಗಿ ಮಾಡಿ, ಯುದ್ಧಕ್ಕೆ ಸಜ್ಜಾಗಿ ಯುದ್ಧ ಮಾಡಕ್ ಹೋದ್ರೆ ಅದಕ್ಕೊಂದ್ ಬೆಲೆ ಇರುತ್ತೆ.
ಈಗ ನೋಡಿ, ಎಲ್ಲ ಅಷ್ಟೇ. ಈಗ ಖಾತಾ ತಗೊಂಬೇಕಾ, ಅಲ್ಲೋದ್ರೆ ಅಲಿತಾರೆ ಜನ.
ಮತ್ತೆ ಇವಾಗ ಈ ಖಾತಾಗಂತೂ ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಎಲ್ಲ ಈ ಖಾತಾ ಮಾಡ್ಸಿ ಅದು ಮಾಡ್ಸಿ ಇದ್ ಮಾಡ್ಸಿ ಅಂತ ಹೇಳ್ತಾರೆ ಸರ್. ಆ ಈ ಖಾತಾ ಮಾಡ್ಸಕ್ಕೆ ವೆಬ್ಸೈಟ್ಸ್ ಗಳೇ ಸರಿಯಾಗಿ ಬಿಟ್ಟಿಲ್ಲ, ಆನ್ಲೈನ್ಗಳಿಲ್ಲ,
ಆದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಫಿಷಿಯಲ್ಸು ಪಾಲಿಟಿಷಿಯನ್ಸ್ಗೆ ಏನ್ ಹೇಳ್ತಾರೆ ಅಂದ್ರೆ ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದೆ, ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದೆ.
ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇದಾರೆ ಅಂತಾರೆ. ಖಂಡಿತವಾಗ್ಲೂ ಅದು ನಿಜವಾಗ್ಲೂ ಅದು ವಾಸ್ತವತೆಯಲ್ಲಿ ಏನೂ ವರ್ಕ್ ಆಗ್ತಾ ಇಲ್ಲ ಸರಿಯಾಗಿ.
ಇಲ್ಲ ಇಲ್ಲ,
ಖಂಡಿತ ಸರ್, ಅದು ತರ್ಬೇಕದು.
ತುಂಬಾ ಬದಲಾವಣೆಗಳು ತರ್ತಾರೆ. ಕೊನೆ ಈ GST ಅಂತ ನೋಡಿ, ಈಗ 22ನೇ ತಾರೀಕುಗೆ ಬದಲಾವಣೆಗಳು ತಂದ್ರು. ಈಗ ಬಿಲ್ ಹಾಕೋರು 22ನೇ ತಾರೀಕು ತನಕ ಒಂದ್ ಹಾಕ್ಬೇಕು, 22 ಆದ್ಮೇಲೆ 8 ದಿವಸಕ್ಕೆ ಒಂದ್ ಬಿಲ್ ಹಾಕ್ಬೇಕು.
ಹೌದು,
ಮಧ್ಯ ಸ್ಪ್ಲಿಟ್ ಪೀರಿಯಡ್. ಇನ್ 4 ವರ್ಷ ಬಿಟ್ಟು ಅಧಿಕಾರಿಗಳು 22ನೇ ತಾರೀಕು ನಿಮ್ ಸ್ಟಾಕ್ ಏನಿತ್ತು ಅಂತ ಕೇಳ್ತಾರೆ.
ಅವಾಗ ಕಷ್ಟ ಆಗುತ್ತೆ,
ಕಷ್ಟ ಆಗತ್ತೆ. ಹಿಂದೆಲ್ಲ ಏನಾಗಿತ್ತು ಅಂದ್ರೆ ಬಜೆಟ್ ಅಲ್ಲಿ ಮಾತ್ರ ಚೇಂಜಸ್ ಮಾಡೋರು, ಅದು ಎಫೆಕ್ಟ್ ಏನ್ ಮಾಡೋದು 31 ಮಾರ್ಚ್ಗೆ ಬರೋದು.
ಚೇಂಜಸ್ ಮಾಡ್ಬೇಕು.
ಅವಾಗೇನು ಇಯರ್ ಎಂಡ್ ಆಗಿರೋದು, ಎಲ್ಲ ಕ್ಲೀನ್ ಆಗಿರೋದು. ಈಗ ಏನಿಲ್ಲ, ಯಾವತ್ತು ಅಂದ್ರೆ ಅವತ್ತೇ, ಹೇಗೆ ಅಂದ್ರೆ ಹಾಗೆ ಮಾಡ್ಬೋದು.
ಈಗ ನಾನ್ ಕಂಡಂಗೆ ಸಾಮಾನ್ಯವಾಗಿ ಎಷ್ಟೋ ಜನ ನಕಲಿ ವೈದ್ಯರುಗಳಿದ್ದಾರೆ.
ಹ್ಞೂ ಸರ್.
ಅದೇ ತರ ನಕಲಿ ಆಡಿಟರ್ಸ್ಗಳು ಎಷ್ಟೋ ಜನಗಳನ್ನ ದುಡ್ಡು ಕಿತ್ಬಿಟ್ಟು ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಎಷ್ಟೋ ಜನಗಳು ಇರ್ತಾರೆ.
ಸರ್ ಇದು
ಇದ್ರ ಬಗ್ಗೆ ಒಬ್ಬ ಆಡಿಟರ್ ಅಂತಂದ್ರೆ ಅವರ ಒಂದು ಬೇಸಿಕ್ ಏನಿರ್ಬೇಕು ಸರ್ ಅವ್ರ ಹತ್ರ?
ಸರ್, ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಲ್ವಾ ಸರ್?
ಇವ್ರು ಅಬ್ಸಲ್ಯೂಟ್ಲಿ ರೈಟ್, correct.
ಈಗ ಹೇಗೆ ಅಂದ್ರೆ ಸರ್, ನಮ್ಮಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಅಂದ್ರೆ ಅದೊಂದು ದೊಡ್ಡ ಇನ್ಸ್ಟಿಟ್ಯೂಟ್, ಪಾರ್ಲಿಮೆಂಟಲ್ಲಿ ಆಗಿರೋದು ಅದು.
So great, ಇವ್ರು sir.
ಅವ್ರದ್ದೇ ಬೇರೆ. ನಮ್ದು ಅಷ್ಟೇ, ಟ್ಯಾಕ್ಸ್ ಪ್ರಾಕ್ಟಿಷನರ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಇಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ನಮ್ಗೆ.
ಓಕೆ
ಅಲ್ಲಿ ಕೆಲವು ರೂಲ್ಸ್ ಇದೆ, ಅಪ್ಲೈ ಮಾಡಿದ್ರೆ ನಮ್ಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ.
okay okay, certificate ಕೊಡ್ತಾರೆ.
GST ಇಂದ ಅಪ್ಲೈ ಮಾಡಿದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಓಕೆ
ಆಮೇಲೆ ಜನ ಏನ್ ಮಾಡ್ತಾರೆ ಅಂದ್ರೆ, ಈಗ ನಾನು ನಂದು ಆಫೀಸು ಕುಣಗಲಲ್ಲಿ, ನಂದು ಆಫೀಸ್ 38 ವರ್ಷದಿಂದ ಇದೆ.
ಓಕೆ,
ತುಮಕೂರಲ್ಲಿ 38 ವರ್ಷದಿಂದನೂ ಆಫೀಸ್ ಇದೆ. ಜನಕ್ಕೆ ಗೊತ್ತಿದ್ದೀವಿ ನಾವು.
ಸೂಪರ್.
ಒಬ್ರು ಪರ್ಮನೆಂಟ್ ಆಗಿ ಅಲ್ಲಿದ್ದಾರೆ ಅಂತಂದ್ರೆ ನನ್ನ ಹತ್ರಕ್ಕಾಗ್ಲೇ ಕೇಸ್ ತಗೊಂಡ್ಬರ್ತಿರೋರು ಮೂರನೇ ತಲೆಮಾರು ಬರ್ತಾ ಇದ್ದಾರೆ. ಅವ್ರ ತಾತ ನನ್ನ ಹತ್ರ ಇದ್ರು, ಅವ್ರ ಅಪ್ಪ ಬಂದ್ರು, ಈಗ ಮೊಮ್ಮಕ್ಕಳು ತರ್ತಾ ಇದ್ದಾರೆ ರೆಕಾರ್ಡ್ಸ್ ನ.
ಬರ್ತಾ ಇದ್ದಾರೆ. ರೆಕಾರ್ಡ್ಸ್, ಓಕೆ.
ಅಂದ್ರೆ ಒಂದು ಬಾಂಧವ್ಯ ಹೇಗ್ ಬೆಳೆದ್ಬಿಟ್ಟಿರತ್ತೆ ಅಂದ್ರೆ, ನನ್ಗೆ ಅವ್ರ ಮನೆ ಕಷ್ಟ ಎಲ್ಲ ನಮ್ ಅಂದ್ರೆ ಬೈಂಡಿಂಗ್ ಇದು ಬಿಟ್ಟು ಆಚೆ ಬೆಳೆದಿರ್ತೀವಿ.
ಈಗ ಜಸ್ಟ್ ಲೈಕ್ ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಂತಾರಲ್ಲ, ಆ ತರ.
ಆ ತರ. ಅವಾಗ ಏನಾಗತ್ತೆ ಅಂದ್ರೆ, ನಾವಾಗ್ಲಿ ಏನೇ ಒಂದ್ ಸಣ್ಣದ್ ಮಾಡಿದ್ರು ಮುಂದೆನೂ ನೋಡ್ಕೊಬೇಕು ಅಂತಿರುತ್ತೆ. ಇವೆಲ್ಲ ಏನಾಗ್ತಿದೆ ಅಂದ್ರೆ, ಕೆಲವು ಈ ಬ್ಯಾಂಕ್ಗಳಲ್ಲಿ ಲೋನ್, ಗೌರ್ಮೆಂಟ್ ಅಲ್ಲಿ ನರೇಗಾ ಸ್ಕೀಮ್ ಇದೆ, ತುಂಬಾ ಒಳ್ಳೆ ಸ್ಕೀಮು. ಆದ್ರೆ ಅದು ಇಂಪ್ಲಿಮೆಂಟೇಶನ್ ಅಲ್ಲಿ ತುಂಬಾ ಪ್ರಾಬ್ಲಮ್. ಪ್ರತಿ ಪಂಚಾಯತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಅದಕ್ಕೆ, ನರೇಗಾ ಸ್ಕೀಮ್ಗೆ. ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾರ್ದೋ GST number ಇರೋರ್ನ ಇಸ್ಕೊಂತಾರೆ. ಅವ್ರ ಹೆಸರಲ್ಲಿ ವರ್ಕ್ ಮಾಡ್ದಂಗ್ ಮಾಡ್ತಾರೆ, ಅವ್ರ ಹೆಸರಿಗೆ ಎಲ್ಲಾ ಬಿಲ್ಗಳು ರೈಸ್ ಮಾಡ್ತಾರೆ. ಅದನ್ನ ತಗೊಂಡೋಗಿ ಅವ್ರಿಗೆ ಕೊಡ್ತಾರೆ. GST number ಇರೋರ್ಗೆ ಅಕೌಂಟ್ ಹಾಕ್ಬಿಟ್ಟು ಅವ್ರಿಗೇನೋ ಸಮ್ ಪರ್ಸೆಂಟೇಜ್ ಕೊಟ್ಬಿಟ್ಟು ಡ್ರಾ ಮಾಡಿಸ್ಬಿಡ್ತಾರೆ. ಬಟ್ ರೆಕಾರ್ಡ್ ಅಲ್ಲಿ ಇರೋರು GST holder. ಅವ್ರಿಗೆ ಅಮಾಯಕರು ಬಲಿಯಾಗ್ತಿದ್ದಾರೆ ಅಂದ್ರೆ, ಮೊನ್ನೆ ನಮ್ಮಲ್ಲೇ ಯಾರೋ ಕೇಸ್ಗಳಲ್ಲಿ ಸೈಟ್ಗಳು ಮಾಡೆಲ್ಲ ಮಾಡಿದ್ರು.
ಅಮಾಯಕರು ಬಲಿ ಆಗ್ತಾರೆ.
ಸೈಟ್ ಎಲ್ಲ ಇತ್ತಲ್ಲ, ಆದ್ರೆ ಗೊತ್ತಿದ್ ಮಾಡ್ತಾ ಇದಾರೋ ಗೊತ್ತಿಲ್ದಲೇ ಮಾಡ್ತಿರೋ ಗೊತ್ತಿಲ್ಲ.
ಗೊತ್ತಾಗ್ತಾ ಇಲ್ಲ.
ನೋಡಿ, 12%, 18% ಎಲ್ಲ ಇರುತ್ತೆ. ಇವ್ರಿಗೆ ಒಂದ್ 3%, 4% ಕೊಟ್ಟು ತಗೊಂಡೊಟ್ಟೋಗ್ತಾರೆ. ಅದು ಡಬಲ್ ಆಗಿ ಇಂಟ್ರೆಸ್ಟ್ ಆಗಿ ಏನಾಗ್ತಿದೆ ಅಂದ್ರೆ, ಯಾರೋ ಮೊನ್ನೆ ಬಂದಿದ್ರು ನೋಟಿಸ್ ತಗೊಂಡು, 80 ಲಕ್ಷ, 90 ಲಕ್ಷ, ಕೋಟಿ, 1.5 ಕೋಟಿ ಎಲ್ಲ ಇದೆ ಲಯಬಿಲಿಟಿ. ಎಲ್ಲಿಂದ ತೀರಿಸ್ತಾರೆ ಅದನ್ನ? ಏನ್ ಮಾಡಿದ್ದಾರೆ ಅಂದ್ರೆ, ಮಧ್ಯವರ್ತಿಗಳು ಯಾರೋ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಬರೀ 3%, 4%ಗೆ ಅಂತ ತಗೊಂಡವ್ರು ಮಧ್ಯವರ್ತಿಗಳು. ಇವ್ರು ಇಲ್ಲ ಅನ್ನಕ್ಕೂ ಆಗಲ್ಲ, ರೆಕಾರ್ಡ್ಸ್ ಅಲ್ಲಿ ಇದ್ದಾರೆ. ಅಂದ್ರೆ ಇವ್ರು GST ಒಂದ್ ಬಿಲ್ಲು ಕೊಟ್ಟಿಲ್ಲ, ಅವರೇ ಬಿಲ್ಗಳು ಹಾಕೊಂಡಿದ್ದಾರೆ ಮಧ್ಯವರ್ತಿಗಳು.
ಅಬ್ಬಾ.
ಅಂದ್ರೆ ಮೋಸ ಹೇಗೆ ಅಂದ್ರೆ, ಈಗ ನೀವೆಲ್ಲೋ ಒಂದ್ ಕಡೆ ಡಾಕ್ಟರ್ ಹತ್ರಕ್ಕೆ ಹೋದಾಗ ಅವ್ರು ಸ್ಕ್ಯಾನಿಂಗ್ ಮಾಡ್ಸು, ಇದ್ ಮಾಡ್ಸು ಅಂತೆಲ್ಲ ಹೇಳ್ತಾರೆ ಅಂತಾಗ, ಅವ್ರು ಜಾಸ್ತಿ ಖರ್ಚು ಮಾಡ್ತಾರೆ ಅಂತ ಪೇನ್ ಕಿಲ್ಲರ್ ಮಾತ್ರ ತಗೊಳೋದು.
ಅದು ಮಾಡ್ಸು,
ಒಂದ್ ಸ್ವಲ್ಪ ದಿವಸ ಪೇನ್ ಕಿಲ್ಲರ್ ತಗೊಂಡ ತಕ್ಷಣ ಇನ್ನೊಂದ್ ದಿವಸ ಹೋದ್ರೆ ಕಿಡ್ನಿನೇ ಹೊಟ್ಟೋಗಿರುತ್ತೆ, ಲಿವರೇ ಹೊಟ್ಟೋಗಿರುತ್ತೆ.
Correct, you right.
ಯಾವತ್ತೂ ಪರ್ಮನೆಂಟ್ ಸೊಲ್ಯೂಷನ್ ಹೋಗ್ಬೇಕು. ನಿಮ್ಮ ಪರಿಚಯ ಇರೋರ ಹತ್ರ ವ್ಯವಹಾರಗಳು ಮಾಡ್ಬೇಕು. ಈಗ ಪರ್ಮನೆಂಟ್ ಇದಾರೆ, ಈಗ ಯಾರು ಇಲ್ಲಿದ್ದಾರೆ, ಎಷ್ಟು ವರ್ಷದಿಂದ ಇದ್ದಾರೆ, ಅವ್ರ ಜೊತೆ ಹೋದ್ರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ.
ಪರ್ಮನೆಂಟ್. ತೊಂದ್ರೆ ಆಗೋದಿಲ್ಲ.
ಇಲ್ಲೇನಾಗ್ತಿದೆ ಅಂದ್ರೆ, ಎಲ್ಲೋ ಆತ್ರಕ್ಕೆ ಬೇಕು ಬೇಕು, ಆಮೇಲೆ ನಿಮ್ ಇನ್ಕಮ್ ಟ್ಯಾಕ್ಸ್, ಎಷ್ಟೋ ಜನದ ಏನಾಗಿದೆ ಅಂದ್ರೆ, ಇನ್ಕಮ್ ಟ್ಯಾಕ್ಸ್ ಲೋನ್ ಹೋದಾಗ ಅವ್ರ ಏನ್ ಮಾಡಿದ್ದಾರೆ ಅಂದ್ರೆ, 7 ಲಕ್ಷ, 8 ಲಕ್ಷ ಹಾಕ್ಬಿಟ್ಟು ಏನೋ ಮಾಡ್ಬಿಟ್ಟು ಮಾಡಿಸ್ಬಿಟ್ಟಿದ್ದಾರೆ.
ಅರ್ಜೆಂಟ್ ಬೇಕು ನನಗೆ.
ಈಗ ಅವ್ರದೆಲ್ಲ 2 ಲಕ್ಷ, ಗೃಹಲಕ್ಷ್ಮಿನೂ ಬರ್ತಿಲ್ಲ, 2000 ರೂಪಾಯಿ.
ಎಲ್ಲ ಕಟ್ಟಾಗಿದೆ.
ಎಲ್ಲ ಕಟ್ಟಾಗ್ಬಿಟ್ಟಿದೆ. ಯಾಕೆ ಅಂದ್ರೆ ಇವ್ರು ಎಲ್ಲೋ ಹೋಗಿದ್ದಾರೆ, ಯಾರೋ ಮಾಡ್ಬಿಟ್ಟಿದ್ದಾರೆ.
ಎಲ್ಲ ಹೇಳಿ
ಈಗ ನನ್ನ ಆಫೀಸಿಗೆ ನಾನ್ ಬಂದ್ರೆ, ಯಾರ ಅವಶ್ಯಕತೆ ಇಲ್ಲದೆ ಇರೋರು ಸುಮ್ನೆ ಬಂದ್ರೆ ಹೇಳ್ತೀನಿ, ನಿಮ್ಗೆ ನೋಡಪ್ಪ ಗೃಹಲಕ್ಷ್ಮಿ ಬರ್ತಿದ್ಯಾ, BPL card ಇದ್ಯಾ ನೋಡಿ, ಇವೆಲ್ಲ ನೋಡ್ಕೊಂಡ್ ಮಾಡ್ಸಿ ಅಂತ ಹೇಳ್ತೀನಿ. ಅವ್ರೇನಿಲ್ಲ, ದುಡ್ಡು ಇಸ್ಕೊಂಡ್ರೆ ಇಮಿಡಿಯೇಟ್ ಅವ್ರ ಸರ್, ಒಂದ್ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕು ಅಂದ್ರೆ ನಿಮ್ ಹಿನ್ನೆಲೆ ಗೊತ್ತಿರ್ಬೇಕು ನನ್ಗೆ.
ಆಕ್ಚುಲಿ ನಾ ಹೇಳ್ಬೇಕು ಅಂತಂದ್ರೆ, ನಾನೇ ನಿಮ್ಗೆ ಒಂದ್ಸತಿ ಫೋನ್ ಮಾಡಿ ಕೇಳಿದೆ, ಸರ್ ನಮ್ಮ ಸ್ನೇಹಿತರಿಗೊಬ್ಬರಿಗೆ GST ಮಾಡ್ಬೇಕು ಅಂತ ಕೇಳೋದಕ್ಕೆ ತಾವೇನಂದ್ರೆ, ಅವ್ರದ್ದು ಗೃಹಲಕ್ಷ್ಮಿ ಇದೆಯಾ ಫಸ್ಟ್ ಕೇಳಿ, ಇಲ್ಲ ಅಂತಂದ್ರೆ ಬೇಡ ಇದು ಸರ್ ಇದೆ ಅಂತ ಹಾಗಾದ್ರೆ ಸುಮ್ನೆ ಮಾಡಿಸ್ಬೇಡಿ ಪಾಪ ಅಂತ ನೀವೊಂದು ಒಳ್ಳೆ ಉತ್ತಮ ಸಲಹೆ ಕೊಟ್ಟಿದ್ದೀರಿ ಅವ್ರಿಗೂ ಗೊತ್ತೇ ಇರ್ಲಿಲ್ಲ ಆಕ್ಚುಲಿ.
ನಾನೇನ್ ಹೇಳೋದು ಅವಶ್ಯಕತೆ ಇದ್ರೆ, ಈಗ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಮಲ್ಟಿ ನ್ಯಾಷನಲ್ ಕಂಪ್ನಿಗಳ ಹತ್ರ ವ್ಯವಹಾರ ಮಾಡ್ತೀರಾ ಅಂದ್ರೆ ಅವ್ರು GST ಇಲ್ದೇರೆ ಮಾಡಲ್ಲ.
ಮಾಡೋದಿಲ್ಲ.
ಅವಶ್ಯಕತೆ ಇಲ್ಲೇ ಅಂದ್ರೆ ಏನೋ ಸಣ್ಣ ಸ್ಪೆಸಿಫಿಕ್ ಪರ್ಪಸ್, ಅಲ್ಲೆಲ್ಲೋ ಪಂಚಾಯತಿಲಿ ಒಂದ್ 10 ಲಕ್ಷ ಕಾಂಟ್ರಾಕ್ಟ್ ಹಾಕ್ತಾರಂತೆ, ಒಂದ್ GST number ಮಾಡಿಸುವಂತ
ಅವಶ್ಯಕತೆ ಇದ್ರೆ ಮಾತ್ರ ನಾವು GST ಮಾಡ್ಬೇಕು ಆತರ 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 ಆತರ
ಏನೋ ಒಂದ್ ಸಣ್ಣ ಸ್ಪೆಸಿಫಿಕ್ ಪರ್ಪಸ್ ರಾಂಗ್ ಅಡ್ವೈಸ್ ಮಾಡಿ ಮಾಡಿಸ್ಬಿಡ್ತಾರೆ ಪಾಪ.
ಮಾಡಿಸ್ಬಿಡ್ತಾರೆ.
ಅದ್ರ ಎಫೆಕ್ಟ್ ಏನೇನೋ ಇರುತ್ತೆ. ಈಗೆಲ್ಲ ಪಾನ್ ಬೇಸ್ ನಂಬರು, ಪಾನ್ ನಿಮ್ ಪಾನ್ ಬೇಸ್ ನೀವು ಇವತ್ತು ತಗೊಂತೀರಾ, ಬ್ಲ್ಯಾಕ್ ಲಿಸ್ಟ್ ಹಾಕ್ತೀರಾ, ಅದಲ್ಲೇ ಇರುತ್ತೆ.
ಏನೇನೋ ಇರುತ್ತೆ.
ನೀವು ಇನ್ನೊಂದ್ಸತಿ ಅಪ್ಲೈ ಮಾಡ್ಬೇಕು ಅಂದ್ರೆ ನಿಮ್ ಪಾನ್ ಮೇಲೆ ಅಪ್ಲೈ ಮಾಡ್ಬೇಕು.
ಅಪ್ಲೈ ಮಾಡು.
ಆ ಪಾನಲ್ಲಿ ಅಲ್ಲೆಲ್ಲ ತೋರಿಸ್ತಿರತ್ತೆ ನೀವು ಎಷ್ಟು ಸತಿ ಡಿಫಾಲ್ಟ್ ಆಗಿದ್ದೀರಾ ಏನು ಅಂತ ಅದು
ಓಹೋ, ಜಸ್ಟ್ ಲೈಕ್ ಬ್ಯಾಂಕ್ ಅಲ್ಲಿ ಸಿಬಿಲ್ ಸ್ಕೋರ್ ತೋರಿಸ್ದಂಗೆ ಪಾನಿ ಎಲ್ಲರೂ ಜಸ್ಟ್ ಲೈಕ್ ಆತರ ಹುಷಾರಾಗಿ
ಎಷ್ಟು ಪಾನ್ ಇಂಡಿಯಾ ಅದು. ನೀವು ಇಂಡಿಯಾ ಲೆವೆಲ್ ಅಲ್ಲಿ ಎಲ್ಲೋದ್ರೂ ಅವೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಹುಷಾರಾಗಿ ನೀವು ಹುಷಾರಾಗಿ ಡೀಲ್ ಮಾಡ್ಬೇಕು. ಯಾರು ಪರಿಚಯ ಇದ್ದಾರೆ ಅವ್ರ ಹತ್ರ ಮಾಡಿ.
ಅವ್ರ ಹತ್ರ.
ಆ ತರ ಮಾಡಿದ್ರೆ ಮಾತ್ರ ಎಲ್ಲೂ ಮೋಸ ಹೋಗಲ್ಲ. ಯಾಕೆ ಅಂದ್ರೆ ಇರ್ತೀವಿ ಅಲ್ಲೇನೆ, ಹೊಸ ಅರ್ಜೆಂಟಿಗೆ ಬೇಕು ಅಂದಾಗ ಏನೋ ಆಗೋಗುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಕರೆಕ್ಟ್, ಕಷ್ಟ. ನೋಡಿ ವೀಕ್ಷಕರೇ, ನಮ್ಮ ಆರೋಗ್ಯಕ್ಕೆ ನಾವೊಬ್ರು ಎಲ್ಲರೂ ಅಷ್ಟೇ, ಪ್ರತಿಯೊಬ್ರು ಫ್ಯಾಮಿಲಿ ಡಾಕ್ಟ್ರು ಅಂತ ಇಟ್ಕೊಂಡಿರ್ತೀವಿ. ಅದೇ ತರ ಹಣಕಾಸು ಅನ್ನೋ ಒಂದು ಆರೋಗ್ಯಕರವಾಗಿರ್ಬೇಕು ಅಂತಂದ್ರೆ ಆಡಿಟರ್ ಅನ್ನೋ ಒಂದು ಒಳ್ಳೆ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿದ್ರೆ ಅವರು ಸರಿಯಾದ ಸಲಹೆಯನ್ನ ಕೊಡ್ತಾರೆ. ಸರ್, ಈಗ ಆಡಿಟರ್ಸ್ಗಳಿಗೆ ಇವಾಗ ಎಲ್ಲರಿಗೂ ಒಂದೊಂದು ದಿನಾಚರಣೆ ಇರುತ್ತೆ ಪ್ರತಿಯೊಬ್ರು. ನೀವೊಬ್ರು ಒಂದು ಭಾರತನ ಒಂದು ದೇಶದ ಬೆನ್ನೆಲುಬು ನೀವು ಕೂಡ.
ಇದೆ ಸರ್, ಇದೆ ಸರ್.
ನೀವು ಆಡಿಟರ್ಸ್ ದಿನಾಚರಣೆ ಯಾವತ್ತು?
ಚಾರ್ಟರ್ಡ್ ಅಕೌಂಟೆಂಟ್ಸ್ ಡೇ ಇದೆ ನಮ್ದು.
ಓಕೆ,
ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್ ಡೇ ಅಂತಲೂ ಆಗಸ್ಟ್ 5ನೇ ತಾರೀಕು ನಾವು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ.
ಪ್ರತಿ ವರ್ಷ ಆಗಸ್ಟ್ 5ರಂದು ಮಾಡ್ತೀರಿ. ನಿಮ್ಗೆ ನಿಮ್ಮ ಒಂದು ಆಡಿಟಿಂಗ್ ಏನು ಸಂಸ್ಥೆ ಇದೆ, ಅದಕ್ಕೆ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗ್ತಾ ಇದೆ?
ನಮ್ದು ಒಂದು ಗೌರ್ಮೆಂಟ್ನವ್ರು ನಮ್ದೊಂದು ಅನ್ಆರ್ಗನೈಸ್ಡ್ ಗ್ರೂಪ್ ಅಂತಾನೆ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ.
ಓಕೆ,
ನಮ್ಮನ್ನ ಅನ್ಆರ್ಗನೈಸ್ಡ್ ಗ್ರೂಪ್ ಅಂತಾನೆ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಆದ್ರಿಂದ ಹಿಂದೆ ಎಲ್ಲ ನಮ್ಮಲ್ಲೂ ಒಕ್ಕೂಟ ಅಷ್ಟೊಂದು ಬಲವಾಗಿರ್ಲಿಲ್ಲ.
ಓಕೆ,
ಇತ್ತೀಚೆಗೆ ಎಲ್ಲ ಸೇರಿ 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 ಇಲ್ಲಿ ನೆನ್ಸ್ಕೊಬೇಕು, ಕರ್ನಾಟಕದಲ್ಲಿ ಹುಬ್ಳಿನಲ್ಲಿ ಹೊಂಬಾಳ್ ಅಂತ ಇದ್ರು, ಅವರು ಒಂದು ಸಂಸ್ಥೆನ ಹುಟ್ಟಾಕಿದ್ರು.
ಹೊಂಬಾಳೆ
ಇವತ್ತು 4-5 ಸಾವಿರ ಜನ ಇದೀವಿ ಅದರಲ್ಲಿ ಮೆಂಬರ್ಸು.
ಅದರಲ್ಲಿ. ಓಕೆ
ಅಲ್ಲಿ ಏನಾಗಿದೆ ಅಂದ್ರೆ ಎಲ್ಲಾ ಡಿಸ್ಟಿಕ್ ಅಲ್ಲೂ ಒಂದೊಂದು ಅಸೋಸಿಯೇಷನ್ ಮಾಡ್ಕೊಂಡಿದೀವಿ. ಈಗ ನಮ್ಮ ತುಮಕೂರು ಡಿಸ್ಟಿಕ್ ಅಲ್ಲೂ ಅಸೋಸಿಯೇಷನ್ ಇದೆ, ವರ್ಲ್ಡ್ ಬಿಲ್ಡಿಂಗ್ ಮಾಡಿದೀವಿ.
ಓಕೆ,
ನಮ್ಮ ಮೆಂಬರ್ಸ್ ಏನಾರ ತೊಂದರೆ ಆದ್ರೆ ಆಫೀಸಲ್ಲಿ ಹೋಗಿ ಮಾತಾಡ್ತೀವಿ. ಸಂಘಟನೆ ಎಲ್ಲ ಹತ್ರನೂ ಮುಖ್ಯ ಅಲ್ವಾ?
ಸಂಘಟನೆ ಬೇಕೇ ಬೇಕಲ್ಲ.
ಆದ್ರೆ ಗೌರ್ಮೆಂಟ್ ಇಂದ ಏನೇ ಸಹಾಯ ಇಲ್ಲ, ಸಹಾಯ ಬೇಕು ಅಂತ ಒತ್ತಾಯ ಮಾಡ್ತಿದೀವಿ, ಇನ್ನೂ ಯಾವುದು ಸಹಾಯ ಇಲ್ಲ. ಆದ್ರೆ ಜನನೇ ಶ್ರೀರಕ್ಷೆ. ನಮ್ಗೇನು ಅಂದ್ರೆ ನಮ್ಮ ಕ್ಲೈಂಟ್ಸ್ ದೇವ್ರು, ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ, ನಮ್ಮ ಯಾವುದೇ ಒಂದು ತೊಂದರೆಗೆ ಸ್ಪಂದಿಸ್ತಾರೆ.
ಖಂಡಿತ ಖಂಡಿತ. ಗುಡ್ ಗುಡ್.
ಆದ್ರಿಂದ ಅವರೇ ದೇವರುಗಳು ನಮ್ಗೆ. ಆಮೇಲೆ ಅವ್ರಿಗೇನು ಅಂದ್ರೆ ನಮ್ಮಿಂದ ಅನುಕೂಲಗಳಾದಾಗ, ಅನುಕೂಲಗಳಾಗ್ತಾ ಇರೋದ್ರಿಂದ ಅವರು ಯಾವುದೇ ಕಾರಣಕ್ಕೇನು, ನನ್ನ ಹತ್ರ ಆಲ್ಮೋಸ್ಟ್ 35 ವರ್ಷ ನಾನು ಸ್ಟಾರ್ಟ್ ಮಾಡಿದಾಗ್ಲೇ ಇದ್ದಿದ್ದ ಕ್ಲೈಂಟ್ಸ್ ಎಲ್ಲ ಇನ್ನೂ ಇದ್ದಾರೆ.
ಸರ್, ಸರ್ಕಾರಕ್ಕೆ ಈ ನಮ್ಮ ಒಂದು ಚಾನೆಲ್ ಮುಖಾಂತರ ಏನ್ ಕೇಳ್ಕೊಂತಾರೆ ನಿಮ್ಮ ಆಡಿಟರ್ಸ್ಗಾಗ್ಲಿ ಅಥವಾ ನಿಮ್ಮ ಸಂಸ್ಥೆಗಾಗ್ಲಿ, ಏನ್ ಕೇಳಕ್ ನೀವು ಇಷ್ಟಪಡ್ತೀರಿ?
ನಮ್ಗೆ ಮೇಯ್ನ್ ಬೇಕಾಗಿರೋದು Health insurance.
Health. You're right, sir.
ಅದು ಒಂದು ಪ್ರೊಟೆಕ್ಷನ್ ಬೇಕು.
ಬೇಕೇ ಬೇಕೇ ಬೇಕು.
ಅಲ್ವಾ sir?
Correct, you're absolute right, sir.
ಅದು ಮೇಯ್ನು.
ಮೇನ್.
ಮತ್ತೆ ನಮ್ಮ ಏನು ಯಂಗ್ ಜನರೇಷನ್ ಇದ್ದಾರೆ, ಅವ್ರಿಗೆ ಯಾವ್ದಾರ ಕಮ್ಮಿ ರೇಟಲ್ಲಿ ಅವರು ಈಗ ಮೊದಲು ತರ ಇಲ್ಲ. ಯಾವ ಒಂದು ಆಫೀಸ್ ಮಾಡ್ಬೇಕು ಅಂದ್ರೆ ಮುಂಚೆ ನಾವು ಒಂದು ಕ್ಯಾಲ್ಕುಲೇಟರ್, ಒಂದು ಪೆನ್ಸಿಲ್ ಇಟ್ಕೊಂಡಿದ್ರೆ ಸಾಕಾಗಿತ್ತು.
ಸಾಕಾಗೋದು.
ಈಗ ಆ ತರ ಇಲ್ಲ. ಒಂದು ಆಫೀಸ್ ಬೇಕು ಅಂದ್ರೆ ಸಾಫ್ಟ್ವೇರ್ ಬೇಕು, ಕಂಪ್ಯೂಟರ್, ಲಕ್ಷಾಂತರ ರೂಪಾಯಿ ಬೇಕು. ಆ ತರ ಏನಾರ ಮಾಡ್ಬೇಕಾದ್ರೆ ಅವ್ರಿಗೆ ಇಂಟ್ರೆಸ್ಟ್ ಫ್ರೀ ಲೋನ್ಗಳು, ಆ ತರದ್ದು ವ್ಯವಸ್ಥೆಗಳು ಮಾಡ್ಬೇಕು.
You're right, sir.
ಆವಾಗ ಒಂಥರ ಫ್ರೀಯಾಗಿ ಪ್ರಾಕ್ಟೀಸ್ ಮಾಡ್ತಾರೆ.
ಕರೆಕ್ಟ್. ಯಾಕಂದ್ರೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಆದಾಗ ಮನುಷ್ಯನ ತಲೆನೂ ಚೆನ್ನಾಗಿ ಓಡುತ್ತೆ.
ನಮಗೂ ಒಂದು ರಕ್ಷಣೆ ಇದೆ. ಹೌದೌದು.
ಅಲ್ವಾ ಸರ್? ಓಕೆ ಸರ್, ಇವಾಗ ನಮ್ಮ ಮುಂದೆ ಬರುವ ಆಡಿಟರ್ ಏನು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ನೀವು ಏನ್ ಹೇಳಕ್
ಸರ್, ಏನ್ ಗೊತ್ತಾ, ಈಗಿನ ಜನರೇಷನ್ ಏನಾಗೋಗಿದೆ ಅಂದ್ರೆ ಇಮಿಡಿಯೇಟ್, ಈಗ ಹಾಕಿ ಈಗ್ಲೇ ಬೇಕು.
ಇನ್ಸ್ಟೆಂಟ್.
ಆದ್ರೆ ಆ ತರ ಇಲ್ಲ.
It's not instant food.
Natural process ಅಂತ ಒಂದಿದೆ. ನೀವು ಒಂದು ತೆಂಗಿನ ಗಿಡ ಹಾಕಿದ್ರು 7-8 ವರ್ಷ ಕಾಯ್ಬೇಕು.
It's correct, sir.
ಒಂದು ಒಂಬಾಳೆ ಹೊಡಿಬೇಕು ಅಂದ್ರೆ ಕಾಯ್ಬೇಕು.
Correct.
ಅದೇ ರೀತಿ ನೀವು ಇವತ್ತು ಬಂದು ಡೆಡಿಕೇಶನ್ ಕೆಲಸ ಮಾಡಕ್ ಶುರು ಮಾಡಿದ್ರೆ ಇದೇ ಫೀಲ್ಡ್ ಅಲ್ಲಿ ಒಂದು ಏನೋ ಬೆಳಕು ಕಾಣ್ತೀರಾ. ಆದ್ರೆ ಹಿಂದಕ್ಕಿನ್ನ ಈಗ ತುಂಬಾ ಸ್ಕೋಪ್ ಇದೆ. ನಾವು ಸ್ಟಾರ್ಟ್ ಮಾಡ್ದಾಗಿದ್ದಕ್ಕಿನ್ನ ಸ್ಕೋಪ್ ಇದೆ, ಚೆನ್ನಾಗಿ ಮಾಡ್ಬೇಕು. ಆದ್ರೆ ಏನ್ ಮಾಡ್ತಾ ಇದಾರೆ ಅಂದ್ರೆ ಜನಕ್ಕೆ, ನಮ್ಮ ಯಂಗ್ ಜನರೇಷನ್ಗೆ ಪೇಷನ್ಸ್ ಇಲ್ಲ. ನಮ್ಮಲ್ಲಿ ನೋಡಿ ಸರ್, ಈಗ ಲಾಸ್ಟ್ ಡೇಟು ನಾನು ಇವತ್ತು 16 ಗಂಟೆ ಕೆಲಸ ಮಾಡ್ತೀನಿ ಆಫೀಸಲ್ಲಿ ಕೂತ್ಕೊಂಡು. ಆದ್ರೆ ಯಂಗ್ ಜನರೇಷನ್ ಆಗಲ್ಲ.
ಕರೆಕ್ಟ್.
ಈಗ ಬಂದು ಈಗ ಏನು ಕೆಲಸ ಗೊತ್ತಿರಲ್ಲ, ಬಂದ ತಕ್ಷಣ ನಂಗೆ 20,000 ಸಂಬಳ ಬೇಕು, 15,000.
ಇದೆ.
ನಮ್ದು ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲಿಬೇಕು.
ಕಲಿಬೇಕದು.
ಆಮೇಲೆ ಇನ್ನೊಂದೇನಾಯ್ತು ಅಂದ್ರೆ, ಹಿಂದೆ ಎಲ್ಲ ಏನಾಗೋದು ಅಂದ್ರೆ ಚಾರ್ಟರ್ಡ್ ಅಕೌಂಟೆಂಟ್ ಕೋರ್ಸ್ಗೆ ಸೇರೋರು. ಅಲ್ಲಿ 3 ವರ್ಷ ಆರ್ಟಿಕಲ್ಶಿಪ್ ಮಾಡ್ಬೇಕಾಯ್ತು. ಅಲ್ಲಿ 3 ವರ್ಷ ಆರ್ಟಿಕಲ್ಶಿಪ್ ಮಾಡಿ ಪಾಸ್ ಯಾರಾಗಲ್ವೋ ಅವ್ರು ಇದೇ ಫೀಲ್ಡ್ ಅಲ್ಲಿ ಉಳ್ಕೊಂತಿದ್ರು. ಈಗ ಅಂತವ್ರೆ ನಾವು ಅಲ್ಲೋಗಿ CA pass ಮಾಡಕ್ ಆಗಿಲ್ಲ, ಇಲ್ಲೇ ಉಳ್ಕೊಂಡ್ಬಿಟ್ಟಿದೀವಿ, ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ಜೀವನ ರೂಪಿಸ್ಕೊಂಡಿದೀವಿ.
ಕರೆಕ್ಟ್.
ಆದ್ರೆ ಈಗ ಅಲ್ಲಿ ರೂಲ್ಸ್ ಚೇಂಜ್ ಆಗಿದೆ. ಹೇಗಾಗಿದೆ ಅಂದ್ರೆ, ನೀವು ಫಸ್ಟ್ ಸೆಕೆಂಡ್ PUC ಆದ್ರೆ ಒಂದು ಗೇಟ್ ಎಕ್ಸಾಮ್ ಇದೆ, ಅದನ್ನ ಪಾಸ್ ಮಾಡಬೇಕು, ಎಂಟ್ರೆನ್ಸ್ ಎಕ್ಸಾಮ್. BCom ಆಗಿದ್ರೆ ಡೈರೆಕ್ಟ್ ಆಗಿ ಇಂಟರ್ಮೀಡಿಯೇಟ್ ಅಂತಿದೆ, ಕಟ್ಬಿಡ್ಬೋದು.
ಓಕೆ
ಅದಾದ ಮೇಲೆ ಪಾಸ್ ಆದ್ರೆ ನೆಕ್ಸ್ಟ್ ಈ ಫೀಲ್ಡ್ ಟಚ್ ಆಗ್ತೀರಾ. ಅಂದ್ರೆ ಪಾಸ್ ಆದ್ಮೇಲೆ ಸೆಕೆಂಡ್ ಫೈನಲ್ ಹೋಗಕ್ ಮುಂಚೆ ಇಲ್ಲಿ ಟ್ರೈನಿಂಗ್ ಮಾಡ್ಬೇಕು ಅಂತಿದೆ. ಜನ ಏನ್ ಮಾಡ್ತಾರೆ, ಅಲ್ಲಿ ಕಟ್ತಾರೆ, ಅಲ್ಲೇ ಹೊಟ್ಟೋಗ್ತಾ ಇದ್ದಾರೆ.
ಆ ತರ.
ನಾವು ಏನು ಈಗ ನಮ್ಮ ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್ ಕಮ್ಯುನಿಟಿ ಇದೆ, ಆದ್ರೂ 5 ಟೈಮ್ಸ್ ಜಾಸ್ತಿ ಬೇಕು ಜನ. ಈಗಿರೋದಕ್ಕೆ 5 ಟೈಮ್ಸ್ ಜಾಸ್ತಿ ಆದ್ರೂ ಸಾಕಾಗಲ್ಲ.
ಸಾಕಾಗ್ತದೆ, ಅಷ್ಟು ರಿಕ್ವೈರ್ಮೆಂಟ್ ಇದೆ, ನಿಮ್ಮ ಆಡಿಟಿಂಗ್ ಇದೆ.
ಆಡಿಟಲ್ ರಿಕ್ವೈರ್ಮೆಂಟ್ಗಳಿವೆ. ಹಿಂದೆಲ್ಲ ಏನಾಗೋದು ಅಂದ್ರೆ ಸಣ್ಣ ಸಣ್ಣ, ಈಗ ಯಾರೇ ಟರ್ನ್ ಓವರ್ ತಗೊಳ್ಳಿ, 1 ಕೋಟಿ 2 ಕೋಟಿ ಅವೆಲ್ಲ ಇಲ್ವೇ ಇಲ್ಲ, ನೆಗ್ಲಿಜೆನ್ಸ್.
ನೆಗ್ಲಿಜೆನ್ಸ್ ಆಗುದು, ಹೌದು. ಇವಾಗ
ಆಮೇಲೆ ಲೀಗಲ್ ಬೈಂಡಿಂಗು, ಕಾಂಪ್ಲೈನ್ಸ್ ಎಲ್ಲ ಜಾಸ್ತಿ ಆಗಿದೆ. ಈಗ ಹಿಂದೆ ನೀವು ಬಂದ್ರೆ ಒಂದು ಇನ್ಕಮ್ ಟ್ಯಾಕ್ಸ್ ಬಂದ್ರೆ ಹಾಗೆ ಮಾಡ್ಬಿಡ್ಬೋದಿತ್ತು. ಈಗ ಆಗಲ್ಲ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ನಿಮ್ ರೆಕಾರ್ಡ್ ಎಲ್ಲ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇರುತ್ತೆ.
ನೀವು ಯಾವುದೋ ಒಂದು ಬ್ರಾಂಚ್ ಅಲ್ಲಿ SBI ನಲ್ಲಿ ಒಂದು 5,000 ಹಾಕಿ ಬಿಟ್ಬಿಟ್ಟಿರ್ತೀರ SBI account ಅಲ್ಲಿ ಅಂದ್ರೆ, ಅದಕ್ಕೊಂದು 10 ರೂಪಾಯಿ, 20 ರೂಪಾಯಿ ಎಷ್ಟೋ ಇಂಟ್ರೆಸ್ಟ್ ಬಂದಿದ್ರೆ ಅದು ರಿಫ್ಲೆಕ್ಟ್ ಆಗಿರುತ್ತೆ.
TAX ಬಂದಿದ್ರೆ ನಾವು ಎಲ್ಲ ಟಿವಿನಲ್ಲಿ, ಪೇಪರ್ ಅಲ್ಲಿ, ಪೈಪ್ ಅಲ್ಲಿ ಎಲ್ಲಾ ಕಡೆ ದುಡ್ಡು ಇಟ್ಟಿರ್ತಾರೆ, ರೈಡ್ ಆಗಿರುತ್ತೆ, ಆ ಹಣ ಎಲ್ಲೋಗುತ್ತೆ ಅಂತ.
ಸರ್, ನೀವ್ ಹೇಳ್ದಾಗೆ 100ಕ್ಕೆ 90 ಕೇಸು ಮುಂದೆ ಏನಾಗಕ್ ಗೊತ್ತಿಲ್ಲ. ನಾನು ಈಗಾಗ್ಲೇ ಸಾಕಷ್ಟು ಜನ ಹುಡುಗರನ್ನ ಈ ಫೀಲ್ಡ್ಗೆ ತಂದು ಬಿಟ್ಟಿದ್ದೀನಿ.